Hi friends, welcome back to the channel. So Nifty fifty five minute time frame ಆಗಿರುತ್ತೆ. ಸೊ ನಮಗೆ ಇಲ್ಲಿ five M A ProMax strategy activate ಆಗುತ್ತೆ. ಪ್ರಾಪರಾಗಿ ನಮಗೆ ಇಲ್ಲಿ ಟಾರ್ಗೆಟ್ ಬರುತ್ತೆ. ಸೊ ಪ್ರೀಮಿಯಮಲ್ಲಿ ನಮಗೆ almost one is to two target hit ಆಗುತ್ತೆ. ಇಮಿಡಿಯೇಟ್ ಆಗಿ ನಾನು ಎಂಟ್ರಿ ತೊಗೊಂಡಿರ್ತೀನಿ, you can ನೋಡ್ಬೋದು, ನೀವು ನೋಡ್ತಾ ಇರ್ಬೋದು. ನಾನು ಎಂಟ್ರಿ ತೊಗೊಂಡಿರ್ತೀನಿ ಒನ್ ಫೋರ್ಟಿ ಟೂಗೆ ನಾನು ಎಂಟ್ರಿ ಆಗಿರುತ್ತೆ. ಸ್ಟಾಪ್ ಲಾಸ್ ಇರುತ್ತೆ ಒನ್ ಟ್ವೆಂಟಿ ಸೆವೆನ್ಗೆ ಸ್ಟಾಪ್ ಲಾಸ್ ಇರುತ್ತೆ. ಸೊ ನಂದು ಟಾರ್ಗೆಟ್ ಇರುತ್ತೆ, ಸೊ ಲಿಮಿಟಲ್ಲಿ ಸೆಟ್ ಮಾಡಿ ಇಟ್ಟಿರ್ತೀನಿ. So one seventy one point seven ಜೀರೋಗೆ ನನ್ನ ಟಾರ್ಗೆಟ್ ಇರುತ್ತೆ. Exactly one is to target hit ಮಾಡಿ ನಮಗೆ ಟ್ವೆಂಟಿ ನೈನ್ ಪಾಯಿಂಟ್ಸು ಟಾರ್ಗೆಟ್ ಕೊಟ್ಟಿರುತ್ತೆ. ಸೊ ನೀವು ಜಸ್ಟ್ ನನ್ನ ಪಿ ಆ್ಯಂಡ್ ಎಲ್ ನೋಡ್ತಾ ಇರ್ಬೋದು, two thousand two hundred twenty seven rupees ನನಗೆ ಇಲ್ಲಿ ಪ್ರಾಫಿಟ್ ಆಗಿರುತ್ತೆ. So entry price one forty two, sell price one seventy point one seventy one point seventy two. So okay, ಒಂದು ಲಾಟಿಂದ ನಮಗೆ ಇಲ್ಲಿ two thousand two hundred twenty seven rupees profit ಆಗಿರುತ್ತೆ. ಸೊ ಮಾರ್ಕೆಟ್ ಏನಾಗುತ್ತೆ, ಎಷ್ಟು ಫ್ಲ್ಯಾಟ್ ಓಪನ್ ಆಗುತ್ತೆ, ಈ ಥರ ಮೇಲ್ಗಡೆ ಹೋಗುತ್ತೆ, ಸ್ವಲ್ಪ ಕನ್ಸಾಲಿಡೇಷನ್ ಆಗ್ತಾ ಮೇಲ್ಗಡೆ ಹೋಗುತ್ತೆ. ಸೊ ನಮಗಿಲ್ಲಿ ಫಸ್ಟು ಇಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ five M A ProMax strategy. ಇಲ್ಲಿ ನೋಡ್ತಾ ಇರ್ಬೋದು. ನಾನಲ್ಲಿ ಎಂಟ್ರಿನ ಅವಾಯ್ಡ್ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ವಿಕ್ಕು ಜಾಸ್ತಿ ಇರುತ್ತೆ ಕ್ಯಾಂಡಲ್ದು. ಸೊ ಇಲ್ಲಿ ಫೈವ್ ಎಮ್ ಎ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಇಲ್ಲಿಂದ ಅಂದರೆ ಬ್ರೇಕನ್ನು ಹೈ ಇಂಟ್ರಾಡೇ ಹೈ ಹೈಯನ್ನು ಬ್ರೇಕ್ ಮಾಡಿರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ರಿಸ್ಕಿ ಆಗಿರುತ್ತು ರಿಸ್ಕಿ ಆಗಿತ್ತು. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಇಂಟ್ರಾಡೇ ಹೈ ಮ ಬ್ರೇಕ್ ಮಾಡಿದ ಮೇಲೆ ರಿಸ್ಕಿ ಆಗಿತ್ತು ಟ್ರೇಡು. ಬಟ್ ನನಗಿಲ್ಲಿ ಕ್ಯಾಂಡಲ್ ಪೂರ್ತಿಯಾಗಿ ಸ್ಯಾಟಿಸ್ಫೈ ಆಗಿತ್ತಂದರೆ, ನನಗಿಲ್ಲಿ ವಿಕ್ ಬರ್ದೇ ಸ್ಯಾಟಿಸ್ಫೈ ಆಗಿತ್ತಂದರೆ ನಾನು ಪೂರ್ತಿ ಎಂಟ್ರಿನ ತಗೋತಾ ಇದ್ದೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ಜಾಸ್ತಿ ವಿಕ್ ಕಾಣಿಸುತ್ತೆ. ಇಲ್ಲಿ ನಿಫ್ಟಿನಲ್ಲಿ ನೋಡ್ಬೋದು, ಇಲ್ಲಿ ವಿಕ್ ಕಾಣಿಸುತ್ತೆ ನಮಗೆ. ಜಸ್ಟ್ ಮೆಜರ್ ಮಾಡ್ತೀನಿ ಎಷ್ಟು ಪಾಯಿಂಟ್ ವಿಕ್ ಇದೆ ಅಂತ ನೋಡ್ತಾ ಇರ್ಬೋದು. ಓಕೆ, ಸೊ ನಮಗಿಲ್ಲಿ ಫಿಫ್ಟೀನ್ ಪಾಯಿಂಟ್ ಪ್ಲಸ್ ವೀಕ್ ಬರ್ತಾ ಇತ್ತು. ಜಸ್ಟ್ ನಮ್ಮದು four to five points wicks ಏನಾದರೂ ಬಂದಿದ್ದರೆ ಅಷ್ಟೇ ಮಾತ್ರ ವಿಕ್ ಇದ್ದರೆ, ಅಂದರೆ ಸಪೋಸ್ ಕ್ಯಾಂಡಲ್ ಇಲ್ಲಿವರೆಗೂ ಬಂದು ಈ ಥರ ಏನಾದರೂ ಹಿಂಗೆ ಕ್ಲೋಸ್ ಆಗಿತ್ತಂದರೆ ನಾನು ಎಂಟ್ರಿನ ತಗೋತಿದ್ದೆ. ಬಟ್ ಜಾಸ್ತಿ ವಿಕ್ ಇರೋದ್ರಿಂದ ಅವಾಯ್ಡ್ ಮಾಡಿದೆ, ಯಾಕಂದರೆ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇಂಟ್ರಾಡೇ ಹೈ ಕೂಡ ಬ್ರೇಕ್ ಮಾಡಿತ್ತು ಈ ಬುಲ್ಲಿಸ್ ಕ್ಯಾಂಡಲ್, ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾಯಿದ್ದೆ. ಮತ್ತೆ ನೆಕ್ಸ್ಟ್ ಅಪರ್ಚುನಿಟಿ ಬರೋವರೆಗೂ ನಾನು ವೇಟ್ ಮಾಡ್ತಾಯಿದ್ದೆ. ಸೊ ಇಲ್ಲಿ ನಮಗೆ ಅಕಾರ್ಡಿಂಗ್ ಟು ನಮ್ಮ ರೂಲ್ ಪ್ರಕಾರ ಪ್ರಾಪರಾಗಿ ಸೆಟಪ್ ಬಂತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫೈವ್ ಎಮ್ ಎ ಪ್ರಾಪರಾಗಿ ಕ್ರಾಸ್ ಆಯಿತು. ಸೊ ಇಲ್ಲಿ ನಮಗಿಲ್ಲಿ ಅಲರ್ಟ್ ಕ್ಯಾಂಡಲ್ ಕೂಡ ಇತ್ತು. ಸೊ ಅದು doji candle, hammer candle type ಇತ್ತು. ಸೊ ಪ್ರಾಪರಾಗಿ ಎಂಟ್ರಿನ ತಗೋತೀವಿ ನಾವಿಲ್ಲಿ. ಎಕ್ಸಾಕ್ಟ್ಲಿ ನಾನು ರೀಟ್ರೇಸಿಗೆ ಸ್ವಲ್ಪ ರೀಟ್ರೇಸಿಗೆ ಬಂದಾಗ ಎಂಟ್ರಿನ ತಗೋತೀನಿ. ಸೊ ಕ್ಯಾಂಡಲ್ ಮೇಲ್ಗಡೆಯಿಂದ ಸ್ಟಾಪ್ ಲಾಸ್ ಇರುತ್ತೆ, ಒನ್ is to to ಟಾರ್ಗೆಟನ್ನು expect ಮಾಡ್ತಾ ಇದ್ದೆ. ಸೊ ಇಲ್ಲಿ ನಮಗೆ ಒನ್ is to one point ಏಯ್ಟ್ವರೆಗೂ target ಬಂದಿರುತ್ತೆ. ಬಟ್ ಪ್ರೀಮಿಯಮಲ್ಲಿ ನಮಗೆ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. ನಾನು ಲಿಮಿಟಲ್ಲಿ ಸೆಟ್ ಮಾಡಿ ಇಟ್ಟಿದ್ದೆ ಪ್ರೈಸ್ನ. ಸೊ ಲಿಮಿಟಲ್ಲಿ ಇಮಿಡಿಯೇಟಾಗಿ ನನ್ನ ಎಕ್ಸಿಕ್ಯೂಟ್ ಆಗುತ್ತೆ, ಟ್ರೇಡು ಎಕ್ಸಿಕ್ಯೂಟ್ ಆಗಿ ಮತ್ತೆ ಕಾಸ್ಟ್ ಟು ಕಾಸ್ಟ್ಗೆ ಬರ್ತಾ ಇದೆ. ಓಕೆ, ಇಲ್ಲಿ ಪ್ರೀಮಿಯಮಲ್ಲಿ ನಾನು ಎಂಟ್ರಿ ತೊಗೊಂಡಿರ್ತೀನಿ, ಒನ್ ಫೋರ್ಟಿ ಟೂಗೆ ಎಂಟ್ರಿ ಆಗಿರುತ್ತೆ. ಸೊ ಎಕ್ಸಾಕ್ಟ್ಲಿ ನಾವು ಎಕ್ಸಿಟ್ ಆಗಿರ್ತೀವಿ ಒನ್ ಸೆವೆಂಟಿ ಒನ್ಗೆ. ನೀವು ನೋಡ್ತಾ ಇರ್ಬೋದು twenty nine point two five ಪಾಯಿಂಟ್ಸನ್ನು ನಾನು ಕ್ಯಾಪ್ಚರ್ ಮಾಡಿರ್ತೀನಿ this particular ಟ್ರೇಡಿಂದ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ನಮ್ಮದು five M A ProMax strategy. So five M A ProMax strategy ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಕ್ಟಿವೇಟ್ ಆದಾಗ ಮಾತ್ರ ಟ್ರೇಡನ್ನು ತಗೋಬೇಕಾಗುತ್ತೆ. ಸೊ ಅಲರ್ಟ್ ಕ್ಯಾಂಡಲು, ಸೊ ಇಲ್ಲಿ healthy bearish candle, so bearish candle ಮಧ್ಯದಲ್ಲಿ ಕ್ರಾಸ್ ಆಗಬೇಕು five M A. So conditions rules ಇದೆ, ಅವುಗಳನ್ನು ಫಾಲೋ ಮಾಡ್ಕೊಂಡು ಹೋದರೆ ಮಾತ್ರ ಈ ಸ್ಟ್ರಾಟಜಿನಲ್ಲಿ ನಮಗಿಲ್ಲಿ ಪ್ರಾಫಿಟನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಜಸ್ಟ್ ನಾನು ಒಂದು ಲಾಟಿಂದ almost you can see just ನೋಡ್ಬೋದು ನಾನು ಪಿ ಆ್ಯಂಡ್ ಎಲ್ಲಿ two thousand two hundred twenty seven rupees ನಾನು ಪ್ರಾಫಿಟನ್ನು ಅರ್ನ್ ಮಾಡಿರ್ತೀನಿ ಇವತ್ತು. So done for the day ಆಗಿರುತ್ತೆ. ಸೊ ನೆಕ್ಸ್ಟ್ ಅಪಾರ್ಚುನಿಟಿ ಬಂದರೆ ನಾನೇನು ಟ್ರೇಡ್ ಮಾಡೋದು ಬೇಡ, ಮತ್ತು ನಾಳೆ ನೋಡೋಣ. ಸೊ ಇವತ್ತು ನಾನು ಟ್ರೇಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ, ಕಲಿಯೋದಕ್ಕೆ ಏನಾದರೂ ಇದರಿಂದ ಸಿಕ್ಕಿತ್ತು ನಿಮಗೆ ಅಂತಂದರೆ, ಸೊ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ನೋಡಿದಲ್ಲಿ ಸಿಗೋಣ. Thank you.